ಆಮೇಲೆ ನಾವು ಬರ್ತಾ ಇದೀವಿ ಅಂದ ತಕ್ಷಣ ರೈತರಿಗೂ ಒಂಥರ ಹೊಸ್ದು, ಏ ಇದು ಯಾಕೆ ಸನ್ಯಾಸಿಗಳು ಯಾಕೆ ಬರ್ತಾರೆ ಅಂತ ಬಾಯಿಗೆ ಬಂದಂಗೆ ಬೈಯೋರು.
ಹ್ಮ್
ಏನನ್ನೋರು, ಬಸವಣ್ಣನ ವಚನ ಬೈದವರೆನ್ನ ಬಂಧುಗಳೆಂದೆನಯ್ಯ, ಆಳಿಕೊಂಡವರು ಆಳ್ವರೆಂದೆನಯ್ಯ ಅಂತ ಈ ವಚನ ನನಗೆ ಸ್ಫೂರ್ತಿ ತಂದುಕೊಡ್ತು.
ಹ್ಮ್ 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 ಹ್ಮ್
ಒಂದು ಅವಾಗ ಅನಿಸ್ತು ನನಗೆ, ಯಾರಿಗೂ ಎಲ್ಲರಿಗೂ ಪ್ರತಿಯೊಬ್ಬರಿಗೂ ಸಂತನ ಬದುಕು ಹೆಂಗಿರ್ತವಂತಂದರೆ, ಒಂದೊಂದು ಸಲ ಅನಾಥ ಮಕ್ಕಳಿಗಾದರೂ ಮ್ಯಾನೇಜರು, ವಾರ್ಡನ್ನು, ಅದಕ್ಕೆ ಟ್ರಸ್ಟ್ಗಳೆಲ್ಲ ಇರ್ತಾರೆ, ನೋಡ್ಕೊಳ್ತಾರೆ.
ಹ್ಮ್ ಹ್ಮ್ ಹ್ಮ್
ಆದರೆ ಇಲ್ಲಿ ಯಾರೂ ಬರೋದಿಲ್ಲ ಕಷ್ಟ ಕಾಲದಲ್ಲಿ.
ನಮ್ಮನ್ನು ನೋಡಿದ್ದಾರೆ ಅವರು ಅಂತ. ಮೊದಲು ಶುರು ಮಾಡಿದ ಬೇಬಿ ಗ್ರಾಮದಲ್ಲಿ ನೀವು, ಸೊ ನಂತರ ನೀವು ಶ್ರೀರಂಗಪಟ್ಟಣಕ್ಕೆ ಬಂದು ಯಾವಾಗ ನೆಲೆಸಿದ್ರಿ?
ಹೌದು.
ಇಲ್ಲಿ ಹೇಗಿತ್ತಾಗ ಪರಿಸ್ಥಿತಿ ಅಂತ?
ಶ್ರೀರಂಗ ಅಲ್ಲಿ ಬೇಬಿ ಮಠ ಆದಮೇಲೆ ನನ್ನ ಕನಸಿಗೆ ಇಲ್ಲಿ ಚಂದ್ರಮೌಳೇಶ್ವರ ಬರೋರು. ನಾನೇನೋ ಸುಮ್ಮನೆ ಕ ಸಹಜವಾಗಿ ಅಂತಿದ್ದೆ.
ಹ್ಮ್ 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 ಹ್ಮ್
ಆಮೇಲೆ ಹೀಗೆ ಬರ್ತಾಯಿತ್ತು. ಇಲ್ಲಿ ಮರ್ಬಸವಯ್ಯನವರು ಅಂತ ಅವ್ರ ಮನೆಗೆ ಪೂಜೆಗೆ ಬಂದಿದ್ದೆ, ಹೀಗೆ ಜನವರಿಲಿ ತಿಂಗಳಲ್ಲಿ.
ಹ್ಮ್
ಈಗ ಬರ್ತಾ ಇದೆಯಪ್ಪ, ಇದೆಲ್ಲೋ ನದಿ ತೀರ ಅಂತ, ಬುದ್ಧಿ ಇಲ್ಲೇ ಇರ್ಬೇಕು ನೋಡಿ ಅಂತ ಅಂದರು.
ಓಕೆ.
ಬಂದು ನೋಡಿದೆ ಎಲ್ಲ ಕಡೆ ಒಬ್ಬರು ವೀರಭದ್ರಪ್ಪ ಅಂತಿದ್ರು, ಅವ್ರು ತೋರಿಸಿದ್ರು, ಮರ್ಬಸವಯ್ಯ ಅಂತಿದ್ರು.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಎಲ್ಲ ಕಡೆ ನೋಡಿದೆ, ಅದು ಗೊತ್ತಾಗಲಿಲ್ಲ ಯಾವ ದೇವಸ್ಥಾನ, ಬೇರೆ ಬೇರೆ ಕಡೆ ತೋರಿಸಿದ್ರು.
ಹ್ಮ್ ಹ್ಮ್ ಹ್ಮ್
ಮತ್ತು ಇನ್ನೊಂದು ಸಲ ಇದೇ ಥರ ಬರ್ತಾ ಇದೆ ನೋಡೋಣ ಅಂತಂದೆ. ಬುದ್ಧಿ ಇಲ್ಲೊಂದು ಇದೆ ಬನ್ನಿ ಅಂತ ಕರ್ಕೊಂಬಂದರು.
ಹ್ಮ್ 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 ಓಕೆ.
ಬಟ್ ಇದೇ ದೇವಸ್ಥಾನ. ಅದು ಅರವತ್ತೊಂಬತ್ತು ಕುಂಟೆ ಜಾಗ ಇತ್ತು, ಸರ್ಕಾರಿ ಜಾಗ. ಆವಾಗ ಸರ್ಕಾರಕ್ಕೆ ನಾನು ಅಪ್ಲಿಕೇಶನ್ ಹಾಕ್ತೆ.
ಹಾಂ. ಹ್ಮ್ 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 ಹ್ಮ್
ಶ್ರೀಕಂಠಯ್ಯ ಮಿನಿಸ್ಟ್ರ್ ಇದ್ದರು. ನಮ್ಮ ಚ ಎಲ್ಲ ಶಿಷ್ಯರು ಅಲ್ಲಿ ಓದೋ, ಮತ್ತು ನಮ್ಮ ಚಂದ್ರಕಲಾ ಅಂತ ಕುಶಾಲನಗರದಲ್ಲಿದ್ದಾರೆ, ಅವರು ಹೋಗಿ, ಮತ್ತು ಇನ್ನೊಬ್ಬರು ಸುಮಾ ಅಂತಿದ್ದಾರೆ, ಚಲನಚಿತ್ರ ನಟಿ.
ಹ್ಮ್ ಹ್ಮ್ ಹ್ಮ್
ಸೊ ಅವರು ಸಹ ಶ್ರೀಕಂಠಯ್ಯನವ್ರ ಹತ್ರ ಮಾತಾಡಿ, ಚಂದ್ರಕಲಾ ಅವರು ಅವರು ಪ್ರಿನ್ಸಿಪಾಲ್ ಸೆಕ್ರೆಟ್ರಿ ಹತ್ರ ಮಾತಾಡಿ ಅಪ್ರೂವಲ್ ಆಗಿ ಜಾಗ ಅಲಾಟ್ ಆಯಿತು.
ಹ್ಮ್ ಹ್ಮ್ ಹ್ಮ್
ಅಲಾಟ್ ಆದಮೇಲೆ ಇಲ್ಲಿ ಏನಿತ್ತು ಅಂದರೆ ಕುಡುಕರು ತಾಣ ಆಗಿತ್ತು.
ಓಕೆ. ಹ್ಮ್ ಹ್ಮ್
ಯಾರೂ ಹೇಳೋರು ಇರಲಿಲ್ಲ. ದೇವಸ್ಥಾನ ಪಾಳು ಮಂಟಪ, ದೇವರಿಗೆ ಬಾಗಿಲಿರಲಿಲ್ಲ, ದೇವರಿತ್ತು, ಗೋಪುರ ಎಲ್ಲ ಒಂಥರ ಛಿದ್ರ ಆಗೋಗಿತ್ತು.
ಹ್ಮ್ ಹ್ಮ್ ಹ್ಮ್
ಇದು ಹಳ್ಳ, ಆಮೇಲೆ ಬಾಟ್ಲುಗಳು ಒಂದು ಹತ್ತು ಚೀಲ ಹದಿನೈದು ಇಪ್ಪತ್ತು ಚೀಲ ಬಾಟ್ಲ್ ಆಯ್ದಿದ್ದೀನಿ.
ಓಕೆ. ಹ್ಮ್ ಹ್ಮ್
ಆಮೇಲೆ ನಾವು ಬರ್ತಾಯಿದ್ದೀವಿ ಅಂದ ತಕ್ಷಣ ರೈತರಿಗೂ ಒಂಥರ ಹೊಸ್ದು, ಏ ಇದು ಯಾಕೆ ಸನ್ಯಾಸಿಗಳು ಯಾಕೆ ಬರ್ತಾರೆ ಅಂತ ಬಾಯಿಗೆ ಬಂದಂಗೆ ಬೈಯೋರು.
ಹ್ಮ್ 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 ಹ್ಮ್
ಏನನ್ನೋರು, ಬಸವಣ್ಣನ ವಚನ ಬೈದವರೆನ್ನ ಬಂಧುಗಳೆಂದೆನಯ್ಯ, ಆಳಿಕೊಂಡವರು ಆಳ್ವರೆಂದೆನಯ್ಯ ಅಂತ ಈ ವಚನ ನನಗೆ ಸ್ಫೂರ್ತಿ ತಂದುಕೊಡ್ತು.
ಹ್ಮ್ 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 ಓಕೆ.
ಯಾರು ಏನಾರ ಬೈಕೊಂಡ್ರು ತಲೆ ಕೆಡಿಸ್ಕೊಳ್ಳಿಲ್ಲ. ಪಾಳು ಮಂಟಪದಲ್ಲಿ ಯಾರೋ ನಿಮ್ಮಂಥವರು ಒಂದು ಗಬ್ಳಿ ಮರದು ಕಾಟು, ಇನ್ನೂರೈವತ್ತು ರೂಪಾಯಿನ ಹಾಸಿಗೆ, ಒಂದು ಇಂಬು, ನಮ್ಮ ಗುರುಗಳ ಫೋಟೋ, ಒಂದು ಕಾವಿ ಬಟ್ಟೆ ಹಾಕ್ಕೊಂಡು ಕೂತ್ಕೊಂಡೆ.
ಹ್ಮ್ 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 ಹ್ಮ್
ಆಮೇಲೆ ಯಾರ್ಯಾರೋ ನಿಮ್ಮಂಥವ್ರು ಬರೋರು, ಗರಿ ಗರಿ ಮತ್ತು ಕೆಮ್ಮಣ್ಣಲ್ಲಿ ಒಂದು ಕುಟೀರ ಕಟ್ಟಿದೆ, ಒಂದು ಕೇಸರಿ ಧ್ವಜನ, ಧರ್ಮದ ಧ್ವಜನ ಹಾರಿಸ್ದೆ.
ಹ್ಮ್ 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 ಹ್ಮ್
ಅದಾದಮೇಲೆ ಭಾಳ ಕಷ್ಟ ಅನಿಸೋದು, ಕರೆಂಟ್ ಇಲ್ಲ, ಯಾರ್ಯಾರೋ ಕರೆಂಟ್ ಹಾಕ್ಸ್ತೀವಿ ಅನ್ನೋರು ಹಾಕ್ಸ್ಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಬೇರೆ ಬೇರೆಯವ್ರು ಬಂದು ಇದು ನಮ್ಮ ಜಾಗ ಅನ್ನೋರು, ಇನ್ನೊಂದೇನೋ ಹೇಳೋರು, ಬೇರೆಯವ್ರಿಗೆ ಹೇಳ್ಕೊಟ್ರು.
ಹ್ಞೂ ಹ್ಞೂ ಓಕೆ ಹ್ಞೂ
ಅದೆಲ್ಲ ತುಂಬ ನೋವು ಅನ್ನಿಸ್ತು. ಯಾಕೆಂದರೆ ಒಳ್ಳೆ ಕೆಲಸ ಮಾಡಬೇಕಾದ್ರೆ ಎಷ್ಟು ನೋವಿರ್ತವೆ ಅಂತ ಅಂದರೆ,
ಹೌದು ಹೌದು.
ಒಂದು ಅವಾಗ ಅನ್ನಿಸ್ತು ನನಗೆ, ಯಾರಿಗೂ ಎಲ್ಲರಿಗೂ ಪ್ರತಿಯೊಬ್ಬರಿಗೂ ಸಂತನ ಬದುಕು ಹೆಂಗಿರ್ತವಂತಂದರೆ, ಒಂದೊಂದು ಸಲ ಅನಾಥ ಮಕ್ಕಳಿಗಾದರೂ ಮ್ಯಾನೇಜರು, ವಾರ್ಡನ್ನು, ಅದಕ್ಕೆ ಟ್ರಸ್ಟ್ಗಳೆಲ್ಲ ಇರ್ತಾರೆ, ನೋಡ್ಕೊಳ್ತಾರೆ.
ಹ್ಞೂ ಹ್ಞೂ ಹ್ಞೂ
ಆದರೆ ಇಲ್ಲಿ ಯಾರೂ ಬರೋದಿಲ್ಲ ಕಷ್ಟ ಕಾಲದಲ್ಲಿ.
ಹ್ಞೂ ಹಾಂ
ಅದು ಇನ್ನೊಂದು ಸಂದರ್ಭದಲ್ಲಿ ಸಂತನ ಬದುಕು ಒಂದೊಂದ್ಸಲ ದಾಸಿಯ ಬದುಕು ಥರ, ಯಾರು ಬಂದ್ರೂ ಬನ್ನಿ ಅನ್ಬೇಕು, ಅವ್ನು ನಮ್ಗೆ ತೊಂದರೆ ಕೊಟ್ಟಿದ್ದರು ಬಾರಪ್ಪ ಅನ್ಬೇಕು, ಕೂರಪ್ಪ ಅನ್ಬೇಕು.
ಹ್ಞೂ
ಆದರೆ ಮಾಮೂಲಿ ಮನೆಗಳಲ್ಲೆಲ್ಲ ಅವ್ನು ಇಷ್ಟ ಆಗಲಿಲ್ಲ ಅಂದರೆ, ಅವ್ನ ಮಗ ಇಷ್ಟ ಆಗಲಿಲ್ಲ ಅಂದರೆ ಬರಬೇಡ ಅಂತಾರೆ.
ಹೌದು.
ಆದರೆ ನಮ್ಗೆ ಹಂಗನ್ನಕ್ಕೆ ಬರೋಕ್ಕಾಗಲ್ಲ, ಎಲ್ಲರನ್ನೂ ಕರಿಬೇಕು.
ಹ್ಞೂ ಹ್ಞೂ ಹೌದು ಹೌದು ಹೌದು.
ಅದಕ್ಕೆ ದಾಸಿಯ ಬದುಕು ಆಗ್ಬಿಡ್ತದೆ ಒಂದೊಂದ್ಸಲ. ಆಮೇಲೆ ಎಷ್ಟೇ ಒಂದು ಸಂದರ್ಭ ಆದ್ರೂ ಇದರಷ್ಟು ಕಷ್ಟ, ಒಂದು ರೀತಿ ನೋವುಗಳು, ಅಪವಾದಗಳು, ಅವಮಾನಗಳು ಇನ್ಯಾವುದ್ರಲ್ಲೂ ಇರೋದಿಲ್ಲ.
ಎಸ್.
ಇದು wrightnews.